ಇದು ಮಾರಿ ಹಬ್ಬದ ಎರಡನೇ ಮಿನಿ ವ್ಲಾಗ್ ಆಗಿರುತ್ತೆ. ಮೊದಲನೇ ಮಿನಿ ವ್ಲಾಗ್ನ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡಿಲ್ಲದೆ ಇರೋರು ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಇನ್ನು ನಾನು, ಸುನಿ, ಚರಿ ಎಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗಿ ಒಂದು ಸ್ವಲ್ಪ ಕೈ ಮುಕ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ರೆಡಿಯಾಗಿ. ಮಾರಿ ಹಬ್ಬದಲ್ಲಿ ಸಾಮಾನ್ಯವಾಗಿ ಮಾರಿ ಕುಣಿತ ಅಂತ ಕುಣಿತಾರೆ. ನಾವು ಹೋದಾಗಲೂ ಅದನ್ನು ಕುಣಿತಾಯಿದ್ರು. ಸಿಕ್ಕಾಪಟ್ಟೆ ಅಂದರೆ ತುಂಬ ಹೊತ್ತು ಅದನ್ನು ಕುಣಿತಾರೆ. ಅದು ಯಾವ ರೀತಿ ಕುಣಿತಾರೋ ನನಗಂತೂ ಗೊತ್ತಿಲ್ಲ. ನಾನು ಹತ್ರದಿಂದ ನೋಡೋಕ್ಕಾಗಲಿಲ್ಲ ಎಲ್ಲ, ಯಾಕಂದರೆ ಎಲ್ಲರೂ ಅಂದರೆ ಮುಂದೆ ಎಲ್ಲರೂ ರೌಂಡ್ ಅಪ್ ಮಾಡಿ ಹುಡುಗರೆಲ್ಲ ನೋಡ್ತಾ ಇರ್ತಾರೆ. ನಾವು ದೂರದಿಂದನೇ ಎಷ್ಟಾಗುತ್ತೋ ಅಷ್ಟನ್ನು ನೋಡ್ಕೊಂಡು ಬಂದ್ವಿ. ಚರಿ ಕಾಣಲ್ಲ ಅಂತ ಇದ್ರು, ಹಾಗಾಗಿ ಸುನಿ ಹೆಗ್ಲು ಮೇಲೆ ಕೂರಿಸ್ಕೊಂಡು ತೋರ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ರು. ನಾವು ಹೋಗಿದ್ದು ಒಂದು ಸ್ವಲ್ಪ ಹೊತ್ತಿಗೆ ಪ್ರಸಾದ ಕೂಡ ಕೊಟ್ಟರು. ಸೊ ಅದನ್ನು ಅಲ್ಲೇ ತಿನ್ಕೊಂಡು ಬಂದ್ವಿ. ಗಾನು, ಅತ್ತೆ, ಮಾವ ಎಲ್ಲರೂ ನಮ್ಗೆ ಅಲ್ಲೇ ಸಿಕ್ಕಿದ್ರು. ನಾವು ಇದು ಶಿವಂದು ವಿಗ್ರಹ ಇದೆ ಒಂದು, ಅಲ್ಲಿ ಸುನಿ ಫೋಟೋಸ್ ತೆಗಿ ಅಂತ ಇದ್ರು. ಸೊ ಹಂಗಾಗಿ ತೆಗಿತಾ ಇದ್ದೆ, ಅವರೇ ಎಲ್ಲರೂ ಅಲ್ಲಿ ಸಿಕ್ಕಿದ್ರು. ಸೊ ಏನೇನು ಬೇಕು ಕೆಲವೊಂದಿಷ್ಟು ಐಟಮ್ಸ್ಗಳನ್ನ ಶಾಪಿಂಗ್ ಮಾಡೋದಕ್ಕೆ ಮಾಡಿಕೊಂಡು ಅಲ್ಲೇ ಮಾವ ಗೋಲ್ಗಪ್ಪ ಕೊಡಿಸಿದ್ರು, ಸುನಿ ಐಸ್ ಕ್ರೀಮ್ ಕೊಡಿಸಿದ್ರು, ತಿನ್ಕೊಂಡು ಮನೆಗೆ ಹೊರಟೆ. ಇನ್ನು ನಾನು ಮನೆಗೆ ಬಂದಾದಮೇಲೆ ಚಿನ್ನು ಫೋನ್ ಮಾಡಿ, ಅಕ್ಕ ಬನ್ನಿ ಏನಾದರೂ ತಿನ್ಕೊಂಡು ಹೋಗುರಂತೆ ಅಂತ ಫೋನ್ ಮಾಡ್ದೆ. ಸೊ ಹಾಗಾಗಿ ಸೆಕೆಂಡ್ ಟ್ರಿಪ್ ಇದು ಬಂದಿರೋದು. ಸರಿ, ನಾನು ಮತ್ತು ಮಮ್ಮಿ ಬಂದ್ವಿ. ಈ ಟೈಮಲ್ಲಿ ಇನ್ನೂ ಏನೇನಾದರೂ ತೊಗೊಳೋದಿದ್ರೆ ತೊಗೋಬೋದಾಗಿತ್ತು. ಸೊ ನಾನೇನೂ ತಗೊಳ್ಳಿಲ್ಲ. ನಾನು ಫಸ್ಟೇ ಐಸ್ ಕ್ರೀಮ್ ತಿಂದಿದ್ದರಿಂದ ಈ ಸಲ ಐಸ್ ಕ್ರೀಮ್ ಬೇಡ ಅಂತ ಅಂದ್ಬಿಟ್ಟು ನಾವು ಎಲ್ಲರೂ ಸೋಡಾನ ಕುಡಿದ್ವಿ. ಇದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. Thank you.